ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಬಾರಿಯ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಸಂವಿಧಾನ ಜಾಗೃತಿಯ ಅಂತಿಮ ದಿನವಾಗಿರುವುದರಿಂದ ಚಿಕ್ಕಮಗಳೂರು ನಗರದಲ್ಲಿ ಸಂವಿಧಾನ ಹಬ್ಬ ಆಚರಣೆ ಮಾಡಲಾಯಿತು. ಸಂವಿಧಾನ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಚಿಕ್ಕಮಗಳೂರು ವಿಭಾಗ ಮಟ್ಟದಲ್ಲಿ ಪ್ರಥಮ ಸ್ಥಾನ ಹಾಗೂ ರಾಜ್ಯ ಮಟ್ಟದಲ್ಲಿ ಆರನೇ ಸ್ಥಾನ ಪಡೆಯುವ ಮೂಲಕ ಜಾಗೃತಿ ಜಾಥಾ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಹೌದು, ಕಾಫಿನಾಡಿನಲ್ಲಿ ಕಳೆದ ಒಂದು ತಿಂಗಳಿನಿಂದಲೂ ಸಂವಿಧಾನ ಜಾಗೃತಿ ಹಬ್ಬ ಜೋರಾಗಿಯೇ ನಡೆಯುತ್ತಿದೆ. ಈ ನಿಟ್ಟಿನಲ್ಲಿ ಇಂದು ಹನುಮಂತಪ್ಪ ವೃತ್ತದಿಂದ ಜಿಲ್ಲಾ ಸುಭಾಷ್ ಚಂದ್ರ ಬೋಸ್ ಕ್ರೀಡಾಂಗಣದವರೆಗೆ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗೋಪಾಲ್ ಕೃಷ್ಣ ಹಾಗೂ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ನೇತೃತ್ವದಲ್ಲಿ ಸೈಕಲ್ ಜಾಥಾ ಹಾಗೂ ಆಟೋ ಜಾಥಾ ನಡೆಯಿತು. ಅಲ್ಲದೆ ನಗರದ ವಿವಿಧ ಶಾಲೆಯ ಮಕ್ಕಳಿಂದ ಸಂವಿಧಾನ ಜಾಗೃತಿ ಹಬ್ಬದ ಹಿನ್ನೆಲೆ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಜಿಲ್ಲಾಧಿಕಾರಿ ಕಚೇರಿ ರಸ್ತೆಯನ್ನ ಸಂಪೂರ್ಣ ಬಂದ್ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ರಂಗೋಲಿ ಹಾಕಲು ರಸ್ತೆಯನ್ನ ನೀಡಲಾಯಿತು.
ಅವರು ತಿಳಿಸ್ದಾಗೆ ಸಂವಿಧಾನ ಅಂದರೆ ನಾವು ಚಿಕ್ಕಂದಿನಿಂದ ಕೇಳಿರೋವಂಥ ಒಂದು ವಾಕ್ಯ, for the people, by the people, of the people ಅಂತ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಇಡೀ ದಿನ ನಾವು ಈ ಮೂರು ಧ್ಯೇಯೋದ್ದೇಶದಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೀವಿ, ಜನಕ್ಕೋಸ್ಕರ, ಜನರಿಂದ, ಜನಗಾಗಿ ಅಂತ. ಸೊ ಹಾಗಾಗಿ ನಮ್ಮ ಇಲಾಖಾ ಮಟ್ಟದ ಎಲ್ಲ ಅಧಿಕಾರಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ವಿವಿಧ ರೀತಿಯ ಕಾರ್ಯಕ್ರಮ, ಕಲೆ ಇರ್ಬೋದು, ಒಂದು ಚಿಂತನಾ ಮಂಥನದ ಥರ ಒಂದು ಸೆಮಿನಾರ್ ಇರ್ಬೋದು, ಒಂದು ಆತ್ಮಾವಲೋಕನ ಮಾಡ್ಕೊಳ್ಳೋ, ಈಗ ತೃತೀಯ ಲಿಂಗ ಅಂದರೆ ಇವತ್ತಿನ ದಿನಗಳಲ್ಲಿ ಹೆಚ್ಚು ಪ್ರಾತಿನಿಧ್ಯ ಕೊಡದೇ ಇರೋವಂತಹ ಒಂದು ಒಂದು ಸೆಕ್ಟ್ ಅಂತ ಹೇಳ್ಬೋದು. ಅವರನ್ನೂ ಸಹಿತ ನಾವು ಒಂದು ಮುಖ್ಯವಾಹಿನಿಗೆ ತರೋ ಉದ್ದೇಶ ನಮ್ಮದಾಗಿರುತ್ತೆ. ಸೊ ಕಾನ್ಸ್ಟಿಟ್ಯೂಷನ್
ಈ ಒಂದು ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಮೊದಲನೇ ಬಾರಿಗೆ ನಾವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಸ್ಟ್ರೀಟ್ ಫೆಸ್ಟಿವಲ್ ದೊಡ್ಡ ದೊಡ್ಡ ನಗರಗಳಲ್ಲಿ ನಾವು ನೋಡ್ತೀವಿ. ಅಂದರೆ ಆವತ್ತಿನ ದಿನ ಅಲ್ಲಿ ಸಂಚಾರ ಮುಕ್ತ ಮಾಡಿ ಸಾ ಜನಸಾಮಾನ್ಯರಿಗೆ ಆ ಒಂದು ಕ್ರೀಡೆ ಇರ್ಬೋದು ಅಥವಾ ಈ ರೀತಿ ಒಂದು ಚಟುವಟಿಕೆಗಳಿರ್ಬೋದು, ಅದನ್ನು ಮಾಡಿ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಬೇರೆ ನಗರ ಪ್ರದೇಶಗಳಲ್ಲಿ ಆಗಿದ್ದಾವೆ. ಇವತ್ತು ಚಿಕ್ಕಮಗಳೂರಲ್ಲೂ ಸಹ ನಾವು ಇವತ್ತಿನ ದಿನ ವಿಶೇಷವಾಗಿ ಸಂವಿಧಾನ ಹಬ್ಬ ಅಂಥೇಳಿ ಗುರುತಿಸಿ ಬೆಳಗ್ಗೆಯಿಂದನೂ ಸಹ ಒಂದು ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಚಿಕ್ಕಮಗಳೂರಿನಲ್ಲಿರುವಂಥ ಸಾರ್ವಜನಿಕರು ಅಂದರೆ ಪ್ರತಿ ಆಯಾಮಗಳನ್ನು ಸಹ ನಾವು ಮುಟ್ಟಬೇಕು ಅಂತ ಒಂದು ದೃಷ್ಟಿಯಲ್ಲಿ ಬೆಳಗಿನ ಜಾವ ನಾವು ನಮ್ಮ ಪೌರ ಕಾರ್ಮಿಕರ ಜೊತೆಗೆ ಒಂದು ಪ್ಲಾಗತಾನ್ ಅಂತ ಅಂದರೆ ನಡ್ಕೊಂಡು ಹೋಗ್ತಾ ರೋಡಲ್ಲಿರುವಂಥ ಒಂದು ಏನು ಕಸಗಳಿರ್ತವೆ ಅದನ್ನು ಸಹ ಕ್ಲೀನ್ ಮಾಡಿರುವಂಥ ಒಂದು ಕಾರ್ಯಕ್ರಮ, ಹ್ಯೂಮನ್ ಚೈನ್ ಮುಖಾಂತರ ಒಂದು ಅರಿವನ್ನು ಮೂಡಿಸೋದು. ನಿನ್ನೆ ಸಂಜೆ ನಾವು ಕ್ಯಾಂಡಲ್ ಮಾರ್ಚಲ್ಲಿ ನಮ್ಮ ಸಂವಿಧಾನ ಅಂತ ಹೇಳಿ ಒಂದು ಒಂದು ರೂಪುರೇಷೆಯನ್ನು ಮಾಡಿ ದೊಡ್ಡ ಮಟ್ಟದಲ್ಲಿ ಒಂದು ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ಕಾರ್ಯಕ್ರಮ ಆಯಿತು. ಹಾಗೂ ನಿನ್ನೆ ನೋಡ್ಬೋದು ಸಂಜೆ ನಾವು ಎಲ್ಲ ಹಾಸ್ಟೆಲ್ಗಳಲ್ಲಿ ಮಕ್ಕಳಲ್ಲಿ.
Suddi eighteen ಸದಾ ನಿಮ್ಮೊಂದಿಗೆ.